KPSC ಅಥವಾ IAS ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಿದ್ದು ಕನ್ನಡ ಸಾಹಿತ್ಯವನ್ನ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡಿದ್ರೆ ಅಕ್ಕಮಹಾದೇವಿ ಅನ್ನೋ ಹೆಸರು ತುಂಬಾನೇ ಮುಖ್ಯ. ಅವರ ಜೀವನ, ಅವರ ವಚನಗಳು, ಅವರ ತತ್ವಜ್ಞಾನ ಇವುಗಳಿಂದ ಪ್ರಶ್ನೆಗಳು ಬಂದೇ ಬರ್ತವೆ. ಹಾಗಾಗಿ ಈ ಒಂದು ವಿಶ್ಲೇಷಣೆಯಲ್ಲಿ ಪರೀಕ್ಷೆಗೆ ಏನ್ ಬೇಕೋ ಆ ಪ್ರಮುಖ ಅಂಶಗಳನ್ನು ನಿಖರವಾಗಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಗುರಿ ತುಂಬಾನೇ ಸ್ಪಷ್ಟ. ಪರೀಕ್ಷೆಯಲ್ಲಿ ಒಳ್ಳೆ ಅಂಕ ಗಳಿಸೋಕೆ ಯಾವೆಲ್ಲ ಅಂಶಗಳು ಮುಖ್ಯವೋ ಅದನ್ನ ಗುರ್ತಿಸೋದು ಅಷ್ಟೇ. ಸರಿ, ಹಾಗಿದ್ರೆ ಶುರು ಮಾಡೋಣಲ್ವಾ? ನೇರವಾಗಿ ವಿಷಯಕ್ಕೆ ಹೋಗ್ಬಿಡೋಣ. ಸರಿ, ಮೊಟ್ಟ ಮೊದಲಿಗೆ ಅವರ ಬಗ್ಗೆ ಕೆಲವು ಬೇಸಿಕ್ ಫ್ಯಾಕ್ಟ್ಸ್, ಅಂದ್ರೆ ಅವರ ಮೂಲಭೂತ ಗುರುತಿನ ಬಗ್ಗೆ ನೋಡೋಣ. ಇವು ಯಾಕೆ ಮುಖ್ಯ ಅಂದ್ರೆ ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ನೇರವಾಗಿ ಕೇಳೋ ಸಾಧ್ಯತೆ ಹೆಚ್ಚು. ಸೊ ಇದನ್ನ ಖಂಡಿತವಾಗ್ಲೂ ನೆನಪಲ್ಲಿಟ್ಕೋಬೇಕು. ಈ ಟೇಬಲ್ ನೋಡಿ, ಇಲ್ಲಿ ನಾಲ್ಕೇ ನಾಲ್ಕು ಪಾಯಿಂಟ್ಸ್ ಇವೆ, ಅದರ ಪ್ರತಿಯೊಂದು ಕೂಡ ಒಂದೊಂದು ಸಂಭಾವ್ಯ ಪ್ರಶ್ನೆ. ಮೊದಲನೇದು ಅವರ ಕಾಲ, ಸುಮಾರು 12ನೇ ಶತಮಾನ. ಎರಡನೇದು ಜನ್ಮಸ್ಥಳ, ಶಿವಮೊಗ್ಗ ಜಿಲ್ಲೆಯ ಉಡುತಡಿ. ಮೂರನೇದು ಅವರ ಬಿರುದು, ಶಿವಶರಣೆ. ಮತ್ತು ನಾಲ್ಕನೇದು ಅವರ ಸ್ಥಾನಮಾನ, ವಚನಕಾರ್ತಿ ಮತ್ತು ಕವಯಿತ್ರಿ. ಈ ನಾಲ್ಕು ಪಾಯಿಂಟ್ಸ್ ಚೆನ್ನಾಗಿ ನೆನಪಲ್ಲಿ ಉಳಿದುಬಿಡಬೇಕು. ಓಕೆ, ಅವರ ಬೇಸಿಕ್ ಡೀಟೇಲ್ಸ್ ಆಯ್ತು. ಈಗ ಅವರ ಅತಿದೊಡ್ಡ ಕೊಡುಗೆ ಅಂದ್ರೆ ಸಾಹಿತ್ಯಕ್ಕೆ ಅವರು ಕೊಟ್ಟಿದ್ದೇನು ಅಂತ ನೋಡೋಣ. ಇದು ಅಕ್ಷರಶಃ ಅವರನ್ನ ಇವತ್ತಿಗೂ ನಮ್ಮ ನೆನಪಿನಲ್ಲಿ ಜೀವಂತವಾಗಿಟ್ಟಿರೋದು. ಈ ನಂಬರ್ 434, ಇದನ್ನ ಚೆನ್ನಾಗಿ ನೆನಪಲ್ಲಿಡಿ. ಸದ್ಯಕ್ಕೆ ನಮಗೆ ಸಿಕ್ಕಿರುವ ಅಕ್ಕಮಹಾದೇವಿಯವರ ವಚನಗಳ ಸಂಖ್ಯೆ ಇದು. ಗೊತ್ತಲ್ವಾ, ಪರೀಕ್ಷೆಗಳಲ್ಲಿ ಈ ಥರದ ನಿಖರವಾದ ಸಂಖ್ಯೆಗಳನ್ನ ಕೇಳೋದು ಸಾಮಾನ್ಯ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ. ಚೆನ್ನಮಲ್ಲಿಕಾರ್ಜುನ ಈ ಒಂದು ಹೆಸರು ಅಕ್ಕಮಹಾದೇವಿಯವರ ಸಿಗ್ನೇಚರ್ ಇದ್ದಾಗೆ. ಇದನ್ನೇ ಅಂಕಿತನಾಮ ಅಂತ ಕರೆಯೋದು. ಅವರ ಪ್ರತಿಯೊಂದು ವಚನದ ಕೊನೆಯಲ್ಲೂ ಈ ಹೆಸರಿರುತ್ತೆ. ಇದು ಅವರ ಕೃತಿಗಳಿಗೆ ಅವರದೇ ಆದ ಒಂದು ಯುನೀಕ್ ಸ್ಟ್ಯಾಂಪ್ ಇದ್ದಾಗೆ ಮತ್ತು ಇದು ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳೋ ಪ್ರಶ್ನೆಗಳಲ್ಲಿ ಒಂದು. So very important. ಸರಿ, ಅವರು ಏನು ಬರೆದ್ರು ಅಂತ ನೋಡಿದ್ವಿ. ಆದರೆ ಅವರು ಹೇಗೆ ಬರೆದ್ರು ಅನ್ನೋದು ಕೂಡ ಅಷ್ಟೇ ಮುಖ್ಯ ಅಲ್ವಾ? ಇದು ಖಾಸಾಗಿ ಮೇನ್ಸ್ ಪರೀಕ್ಷೆಯಲ್ಲಿ ವಿವರಣಾತ್ಮಕ ಉತ್ತರಗಳನ್ನ ಬರೆಯೋಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಬನ್ನಿ, ಅವರ ಬರವಣಿಗೆಯ ಸ್ಟೈಲ್ ಹೇಗಿತ್ತು ಅಂತ ನೋಡೋಣ. ಅಕ್ಕಮಹಾದೇವಿಯವರ ಶೈಲಿ ಅಂತ ತಕ್ಷಣ ನೆನಪಿಗೆ ಬರಬೇಕಾದ ಒಂದು ಪದ ಅಂದ್ರೆ ಅದು ಭಾವಗೀತಾತ್ಮಕ. ಅಂದ್ರೇನು, ಅವರ ವಚನಗಳು ಕೇವಲ ಡ್ರೈ ಫಿಲಾಸಫಿ ಅಲ್ಲ, ಬದಲಿಗೆ ಅವು ತುಂಬ ಭಾವನೆಗಳಿಂದ ಒಂದ್ ರೀತಿ ಹಾಡಿನ ಹಾಗೆ, ಕಾವ್ಯದ ಹಾಗೆ ಇವೆ. ಓದಿದ್ರೆ ನೇರವಾಗಿ ಹೃದಯಕ್ಕೆ ತಟ್ಟುತ್ತೆ. ಆ ಶಕ್ತಿ ಇದೆ ಅವುಗಳಿಗೆ. ಇನ್ನೊಂದು ಅದ್ಭುತವಾದ ವಿಶೇಷತೆ ಅಂದ್ರೆ ಅವರ ವಚನಗಳಲ್ಲಿ ನೋವು, ನಲಿವು ಎರಡೂ ಒಟ್ಟಿಗೆ ಇರುತ್ತೆ. ಒಂದು ಕಡೆ ಈ ಲೌಕಿಕ ಜೀವನದ ಕಷ್ಟಗಳು, ಶಿವನನ್ನ ಸೇರಕ್ಕಾಗದ ವಿರಹದ ನೋವು ಇದೆಲ್ಲ ಕಾಣಿಸುತ್ತೆ. ಆದರೆ ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಶಿವನ ಜೊತೆ ಒಂದಾಗುವ ಆ ಖುಷಿ, ಆ ಆಧ್ಯಾತ್ಮಿಕ ಸಾರ್ಥಕತೆ ನಲಿವು ಕೂಡ ಕಾಣಿಸುತ್ತೆ. ಈ ನೋವು ಮತ್ತು ನಲಿವಿನ ಮಿಶ್ರಣವೇ ಅವರ ಕಾವ್ಯಕ್ಕೆ ಒಂದು ರೀತಿಯ ಜೀವ ತುಂಬಿದೆ.
ಹಾಗಾದ್ರೆ ಅವರ ವಚನಗಳ ಕೋರ್ ಥೀಮ್ ಏನು ಅಂತ ನೋಡೋದಾದ್ರೆ ಮೂರು ಮುಖ್ಯ ಪಾಯಿಂಟ್ ಸಿಗತ್ತೆ. ಮೊದಲನೇದು, ಅವರಲ್ಲಿ ಒಂದು ಸ್ಟ್ರಾಂಗ್ ಆದ ಆಧ್ಯಾತ್ಮಿಕ ನಿಲುವಿತ್ತು. ಎರಡನೇದು, ಈ ನಿಲುವಿನ ಸೆಂಟರ್ ಪಾಯಿಂಟ್ ಅಂದ್ರೆ ಅದು ಚೆನ್ನಮಲ್ಲಿಕಾರ್ಜುನನ ಮೇಲಿನ ಅಪಾರವಾದ ಭಕ್ತಿ. ಮೂರನೇದು, ಇದೇ ಭಕ್ತಿ ಅವರ ವಚನಗಳಲ್ಲಿ ಅಗಲಿಕೆಯ ನೋವಾಗಿ ಮತ್ತೆ ಒಂದಾಗೋ ಖುಷಿಯಾಗಿ, ಅಂದ್ರೆ ವಿರಹ ಮತ್ತು ಮಿಲನದ ಭಾವನೆಗಳಾಗಿ ಹೊರಹೊಮ್ಮುತ್ತೆ. ಸರಿ, ಇಲ್ಲಿಯವರೆಗೆ ನೋಡಿದ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸನ್ನ ಒಂದು ಸಾರಿ ಕ್ವಿಕ್ ಆಗಿ ರಿವೈಸ್ ಮಾಡ್ಕೊಂಡ್ಬಿಡೋಣ. ಇದನ್ನ ಒಂದು ರೀತಿ ಲಾಸ್ಟ್ ಮಿನಿಟ್ ಎಕ್ಸಾಮ್ ಪ್ರಿಪರೇಷನ್ ಅಂತ ಅಂದ್ಕೋಬಹುದು. ಮೊದಲನೇ ಪ್ರಶ್ನೆ, ಅಕ್ಕಮಹಾದೇವಿ ಅವರ ಕಾಲ ಮತ್ತು ಜನ್ಮಸ್ಥಳ ಯಾವುದು? ಇದು ತುಂಬಾನೇ ಬೇಸಿಕ್ ಕ್ವೆಶ್ಚನ್, ಜ್ಞಾಪಿಸ್ಕೊಳ್ಳಕ್ಕೆ ಟ್ರೈ ಮಾಡಿ.
ಉತ್ತರ ನೆನ್ಪಾಯ್ತಾ? ಅವರ ಕಾಲ 12ನೇ ಶತಮಾನ. ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಉಡುತಡಿ. ಇದನ್ನ ಮರೆಯೋ ಹಾಗೇ ಇಲ್ಲ.
Okay, next question. ಇದು ಪ್ರಿಲಿಮ್ಸ್ ಎಕ್ಸಾಮ್ನ ಮೋಸ್ಟ್ ಫೇವರೆಟ್ ಕ್ವೆಶ್ಚನ್ ಅನ್ಬೋದು. ಅಕ್ಕಮಹಾದೇವಿಯವರ ವಚನಗಳ ಅಂಕಿತನಾಮ ಏನು?
ಎಸ್, ಉತ್ತರ ಚೆನ್ನಮಲ್ಲಿಕಾರ್ಜುನ. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ ಬೇಡ.
ಮೂರನೇ ಪ್ರಶ್ನೆಗೆ ಹೋಗೋಣ. ಅವರ ಮೇಜರ್ ಸಾಹಿತ್ಯಿಕ ಕೊಡುಗೆ ಯಾವುದು ಮತ್ತು ಅವುಗಳ ಸಂಖ್ಯೆ ಎಷ್ಟು?
ಉತ್ತರ ಸಿಂಪಲ್. ಅವರ ಪ್ರಮುಖ ಕೊಡುಗೆ ವಚನಗಳು ಮತ್ತು ಲಭ್ಯವಿರುವ ಸಂಖ್ಯೆ ನೆನಪಿದೆಯಲ್ಲ, ಸುಮಾರು 434.
ಸರಿ, ನಮ್ಮ ರಿವಿಷನ್ನ ಕೊನೆಯ ಪ್ರಶ್ನೆ. ಇದು ಮೇನ್ಸ್ ಎಕ್ಸಾಮ್ಗೆ ತುಂಬಾ ಯೂಸ್ ಆಗುತ್ತೆ. ಅವರ ವಚನಗಳ ಸ್ಟೈಲ್ ಮತ್ತೆ ಅದರ ವೈಶಿಷ್ಟ್ಯಗಳನ್ನ ಶಾರ್ಟ್ ಆಗಿ ಹೇಗೆ ವಿವರಿಸಬಹುದು? ಮೇನ್ಸ್ ಪರೀಕ್ಷೆಯಲ್ಲಿ ಉತ್ತರ ಬರೆಯುವಾಗ ಈ ಮೂರು ಪಾಯಿಂಟ್ಸ್ ಬಳಸ್ಕೊಳ್ಳಿ. ಫಸ್ಟ್ ಪಾಯಿಂಟ್, ಅವರ ಶೈಲಿ ಭಾವಗೀತಾತ್ಮಕ ಅಂತ ಬರೀರಿ. ಸೆಕೆಂಡ್, ಅವರ ವಚನಗಳಲ್ಲಿ ನೋವು ನಲಿವು ಮತ್ತು ಆಧ್ಯಾತ್ಮಿಕ ನಿಲುವು ಅನ್ನೋ ವೈಶಿಷ್ಟ್ಯಗಳಿವೆ ಅಂತ ವಿವರಿಸಿ. ಫೈನಲ್ ಆಗಿ ಈ ಎಲ್ಲದಕ್ಕೂ ಸೆಂಟರ್ ಪಾಯಿಂಟ್ ಚೆನ್ನಮಲ್ಲಿಕಾರ್ಜುನನ ಮೇಲಿನ ಭಕ್ತಿ ಅಂತ ಮೆನ್ಷನ್ ಮಾಡಿ. ಈ ಮೂರು ಅಂಶಗಳು ಸೇರಿದ್ರೆ ಉತ್ತರ ಕಂಪ್ಲೀಟ್ ಆಗತ್ತೆ.
ಸರಿ, ಈ ಒಂದು ಚರ್ಚೆಯನ್ನ ಒಂದು ಆಲೋಚನೆ ಮಾಡುವಂಥ ಪ್ರಶ್ನೆಯೊಂದಿಗೆ ಮುಗಿಸೋಣ. ಯಾಕಂತಂದ್ರೆ ಕೇವಲ ಫ್ಯಾಕ್ಟ್ಸ್ ನೆನ್ಪಿಟ್ಟುಕೊಳ್ಳೋದಲ್ಲ, ಅದರ ಬಗ್ಗೆ ಆಳವಾಗಿ ಯೋಚಿಸೋದು ಕೂಡ ಮುಖ್ಯ ಅಲ್ವಾ? ಪ್ರಶ್ನೆ ಇಷ್ಟೇ: ಅಕ್ಕಮಹಾದೇವಿಯವರ ಆಧ್ಯಾತ್ಮಿಕ ಭಕ್ತಿ ಮತ್ತು ಅವರ ಕಾವ್ಯದ ಶೈಲಿ, ಈ ಎರಡರ ಅದ್ಭುತ ಕಾಂಬಿನೇಷನ್ ಇವತ್ತಿಗೂ, ಅಂದರೆ ಶತಮಾನಗಳ ನಂತರವೂ ಕನ್ನಡ ಸಾಹಿತ್ಯದ ಮೇಲೆ ಹೇಗೆ ಪ್ರಭಾವ ಬೀರ್ತಾನೇ ಇದೆ? ಇದರ ಬಗ್ಗೆ ಯೋಚನೆ ಮಾಡಿ. ಮುಂದಿನ ವಿಷಯದ ಜೊತೆಗೆ ಮತ್ತೆ ಸಿಗೋಣ.